ತಾವೆಲ್ಲ ಬಸವಣ್ಣ ಬಸವಣ್ಣ ಮೂಕ ಬಸವಣ್ಣ ಅಂತೀರಿ. ಅವ ಮೂಕ ಬಸವಣ್ಣ ಅಲ್ಲ, ಬಸವಣ್ಣಗೆ ಬಾಯಿ ಇತ್ತು. ಬಸವಣ್ಣ ಯಾಕೆ ಬಾಯಿ ಕಳ್ಕೊಂಡ, ಯಾಕೆ ಮೂಕ ಆದಪ್ಪ ಅಂದ್ರ ಪರಮಾತ್ಮ ಜಗತ್ತಿಗೆ ಒಂದ್ ಹೊತ್ತಿನ ಪ್ರಸಾದ ಸಾರ ಕೇಳ್ಕಸಿದ್ರ ಬಸವಣ್ಣ ಮೂರ್ ಹೊತ್ತು ಸಾರ್ತಾನ. ಹೆಂಗ್ ಕೊಡುದಪ್ಪ ಅಂದಾಗ ನನ್ನ ಹೆಗಲ್ ಮೇಲೆ ನಗ ಇಡ್ಸಪ್ಪ, ನಾ ದುಡ್ದನ್ನ ಹಾಕಿನಿ. ಆಗುದಿಲ್ಲಪ್ಪ ಅಂತ ಹೇಳಿ ಬಂದ್ರ ಯಪ್ಪ ಆಗುದಿಲ್ಲ ಅಂತೇಳಿ ಈ ನನ್ನ ಬಾಯಿಲೆ ಬರ್ಬೇಕಾರ ಬಾಯಿ ಇದ್ದಾಗ ಬರ್ಬೇಕಲ್ಲಪ್ಪ. ಭೂಲೋಕಕ್ಕೆ ನನ್ನನ್ನ ಕಳ್ಸುವಾಗ ಮೂಕ ಬಸವಣ್ಣನ್ ಮಾಡಿ ಕಳ್ಸಿಬಿಡಪ್ಪ ಅಂತಾನೆ. ಅವತ್ತು ಜಗತ್ ಸೃಷ್ಟಿಯಾದ ಕುಂತಂತ ನಗ ಆ ಬಸವಣ್ಣ ಹೆಗಲ್ ಮೇಲೆ ನಗ, ಆ ನಗ ಇನ್ನು ಮಠ ತಪ್ಪಕ ತಯಾರಿಲ್ಲ. ಒಂದ್ ಹೊತ್ತಂದ್ರ ಪರಮಾತ್ಮನ ಲೆಕ್ಕದಾಗ ಸಮಯ ಎಷ್ಟು ಗೊತ್ತಾ? ಇಪ್ಪತ್ತ ನಾಲ್ಕು ತಾಸಿಗೆ ಒಂದ್ ಹೊತ್ತಿನ ಪ್ರಸಾದ ಸಿಗ್ಬೇಕಂತೇಳಿ. ಆ ಒಂದ್ ಹೊತ್ತು ಇವತ್ತಿಗೂ ಬಂದು ಹೋಗುತ್ತ. ಆ ದಿನ ಬೇರೆ ಯಾವ ದಿನಾನೂ ಅಲ್ಲ, ಆ ದಿನಾನೇ ಶಿವರಾತ್ರಿ. ಆ ಶಿವರಾತ್ರಿ ದಿವಸ ತಿಳಿದ ವ್ಯಕ್ತಿ ಮಾತ್ರ ಈ ಪ್ರಸಾದ ಕೈಲಿ ಮುಟ್ಟುದಿಲ್ಲ, ಉಪವಾಸ ಇರ್ತಾನ, ರಾತ್ರಿ ಪುರುಷ ಶಿವನ ಧ್ಯಾನ ಮಾಡ್ತಾನ, ಜಾಗರಣೆ ಮಾಡ್ತಾನ. ಜಗತ್ತಿಗೆ ಇದೇ ಶಿವನ ಆಜ್ಞೆ. ಅದೇ ಮರುದು ಸಾತನ ಬಸವಣ್ಣ ಹೇಳ್ದಂಗ ಮುಂಜಾನೆ, ಮಧ್ಯಾಹ್ನ, ಸಾಯಂಕಾಲ ಮುನ್ನೂರ ಅರವತ್ನಾಲ್ಕು ದಿನ ನಾವೆಲ್ಲರೂ ಮೂರು ಮೂರು ಹೊತ್ತ ಪ್ರಸಾದ ಊಟ ಮಾಡ್ತೀವಿ. ಎಲ್ಲರೂ ಅಡ್ಡಾಡ್ತೀವಿ ಭೂಮಿ ಮೇಲೆ, ಎಲ್ಲರೂ ಉಳುತ್ತೀವಿ ಭೂಮಿ ಮೇಲೆ, ಎಲ್ಲರೂ ವರ್ಷ ಮಾಡ್ತೀವಿ ಭೂಮಿ ಮೇಲೆ. ಇದ ಭೂಮಿ ಮಣ್ಣನ್ನ ವರ್ಷಕ್ಕೊಂದ್ಸಲ ಈ ಕಲಿಯುಗದ ಕಮರ್ಷಿಯಲ್ ಮಾನವ ಸ್ವಲ್ಪ ಮಣ್ಣು ಒಂದ್ ಸ್ವಲ್ಪ ನೀರಾಗಿ ರಾಡಿ ಕಲಸಿ ಮೂರ್ತಿ ಮಾಡಿಟ್ಟಾಗ ಇದ ಮಣ್ಣಿಗೆ ವರ್ಷಕ್ಕೊಂದ್ಸಲ ನಾವೆಲ್ಲರೂ ಕೂಡಿ ಗಣಪತಿ ಬಪ್ಪ ಮೋರಯ ನಮಸ್ಕಾರ ಕೂಡ ನಾವು ಮಾಡ್ತೇವೆ. ಆದ್ರೆ ನಮ್ಮ ಹೊಲದಾಗ ಬಸವಣ್ಣ ಏನು ತ್ಯಾಗ ಮಾಡ್ಯಾನಪ್ಪ ಜಗತ್ತಿಗೆ ಅಂತೇಳಿ ಯಾರಿಗೂ ನೆನಪಿಲ್ಲ, ಯಾರೂ ಮರ್ತ್ ಬಿಟ್ಟಾರ ಎಲ್ಲಾರು. ಒಬ್ಬ ಬಡ ರೈತ ಇರ್ತಾನ, ಒಂದ್ ಎಕರೆ ಹೊಲ, ಅವಂಗ ಮೂರು ಹೆಣ್ಣು ಮಕ್ಕಳು, ಗಂಡು ಮಕ್ಕಳೇ ಇಲ್ಲ. ಈ ಮೂರು ಹೆಣ್ಣು ಮಕ್ಕಳನ್ನ ಹೆಂಗಪ್ಪ ಒಂದ್ ಎಕರೆ ಹೊಲದಾಗ ದಂಡಿ ಮುಟ್ಸ್ಲಿ? ಆ ರೈತನ ಮನ್ಯಾಗ ಒಂದು ಆಕಳ ಇರ್ತತೆ, ಆಕಳ ಹೊಟ್ಟಿಲಿ ಒಂದು ಹೋರ್ ಹುಟ್ಟು ಬರ್ತತೆ. ಅವತ್ತು ರೈತಗ ಅನ್ಸತ್ತೆ, ನಮ್ಮ ಹೊಲದಾಗ ನಮ್ಮ ಮನ್ಯಾಗ ಆಕಳ ಹೊಟ್ಟಿಲೆ ಹೋರ್ ಹುಟ್ಟೈತಂದ್ರ ಮನ್ಯಾಗ ಗಂಡ ಮಗನೇ ಹುಟ್ಟಿ ಬಂದಂಗಾಯ್ತು. ಆ ಸಂತೋಷಕ್ಕ ಮನ್ಯಾಗ ಸಿಹಿಯಾದ ಅಡಿಗೆ ಮಾಡಿಸ್ತಾನ, ನಾಲ್ಕು ಮಂದಿ ಕರೆದು ಊಟಕ್ಕೆ ಹಾಕಾನ. ಅಕ್ಕಗಳೆಲ್ಲ ನಮ್ಮ ಮನ್ಯಾಗ ಇವತ್ತು ಅಮ್ಮ ಹುಡ್ತೋ ತಮ್ಮ ಹುಡ್ತೋ ಆಕಳ ಕರ್ ಜೋಡಿ ಆಟ ಆಡಕ್ ಶುರು ಮಾಡ್ತಾರ. ಹೋರಿಗೊಳಗ ಗಂಟಿ ಕಟ್ತಾನ, ಗುಲಾಲಸ್ತಾನ, ಏನೇನು ಸಡಗರ ಮಾಡ್ದಿತ್ತು ಆ ಬಡವ್ರ ರೈತ ಎಲ್ಲ ಮಾಡ್ತಾನ. ಅದೇ ಹೋರಿ ಮುಂದೆ ದೊಡ್ಡದಾಗಿಂದ ಆ ರೈತನ ಮನ್ಯಾಗ ಹೊಲದಾಗ ಒಂದ್ ದಿನ ಎರಡು ದಿನ ಅಲ್ರಿ, ಇಪ್ಪತ್ತೆರಡು ವರ್ಷಗಳ ಕಾಲ ಮನಿ ಒಬ್ಬ ಮಗನಂತೆ, ಮನಿ ಒಬ್ಬ ಸದಸ್ಯನಂತೆ ಹಗಲ ರಾತ್ರಿ ಮಳಿ ಚಳಿ ಅಲ್ಲಾರ್ದ ದುಡಿತೈತ್ರಿ. ಆ ಮೂರು ಹೆಣ್ಣು ಮಕ್ಕಳು ಮದುವೆ ಆಗಿ ಹೋಗಿ ಮಡ ದುಡಿತೈತೆ. ಇಪ್ಪತ್ತೆರಡು ವರ್ಷದ ಮೇಲೆ ಆ ಹೋರಿಗೂ ವಯಸ್ಸಾಗತ್ತರಿ, ಎತ್ತಾಗತ್ತ, ಮುಪ್ಪಾಗತ್ತ. ಒಂದಿನ ಅದ ಎತ್ತಾನ ಅದ ರೈತ ಸಾವಿರ ಎರಡ್ ಸಾವಿರ ಮೂರ್ ಸಾವಿರಕ್ಕ ಸಂತ್ಯಾಗ ಮಾರಿ ಬಿಡ್ತಾನ. ಆಗ ಎತ್ತು ಅಳ್ಕೋತ ಅಳ್ಕೋತ ಹೋಗುತ್ತಂತ. ಅದು ಯಾವ ರೀತಿ ಅಳ್ಕೋತ ಅಳ್ಕೋತ ಹೋಗುತ್ತನಕ್ಕ ಹತ್ತೊಂಬತ್ ನೂರ ತೊಂಬತ್ತೆಂಟರಾಗ ತುಮಕೂರು ಸಿದ್ಧಗಂಗಾ ಮಠದಾಗ ಹಾಡಿದ್ನೆ. ಆಮೇಲೆ ಇಲ್ಲಿ ಹಾಡಿನಿ ಎರಡ್ ಸಾವಿರ ಹದಿನಾರಾಗ ಅಪ್ಪಾರ ಎದುರಿಗೆ. ಈಗ ನಿಮ್ಮ ಮುಂದೆ ಹಾಡ್ತಾ ಇದ್ದೀನಿ. ವಯಸ್ಸಾದ ಎತ್ತನ್ನ ಕಡೆ ಮಾರಿದಾಗ ಎತ್ತು ರೈತಗೆ ಏನ್ ಹೇಳೋ ಗೊತ್ತ ಗೊತ್ತಾ? ನಿನ್ನಲ್ಲೇ ರೈತ, ನಿನ್ನಲ್ಲೇ ನಾ ಹುಟ್ಟೇನೋ, ನಿನ್ನಲ್ಲೇ ನಾ ದುಡದೇನೋ, ನಿನ್ನಲ್ಲೇ ನಾನು ಮುಪ್ಪಾದೆನೋ, ನಿನ್ನ ಅಂಗಳದಾಗ ನಾ ಆಡೇನೋ, ಅಂಗಳದಾಗ ನಾ ಬೆಳೆದೇನೋ, ಏ ರೈತಣ್ಣ, ನೀ ನನ್ನ ರೊಕ್ಕಕ್ಕ ಬರೀ ರೊಕ್ಕಕ್ಕ ಮಾರಬ್ಯಾಡೋ ನನ್ನ ರೈತಣ್ಣ. ನನ್ನ ಮೈಯ ನೀ ತಿಕ್ಕಿದಿ, ನನ್ನ ಮೈಯ ನೀ ತೊಳದೀದಿ, ಏ ರೈತಣ್ಣ, ನೀ ಬೇಕಾದರೆ ನನ್ನ ಜೀವಂತ ಮಣ್ಣ ನೀ ಮಾಡೋ ರೈತ, ನೀ ಬೇಕಾದ್ರೆ ಜೀವಂತ ಮಣ್ಣು ಮಾಡಪ್ಪ, ನನ್ನನ್ನ ರೊಕ್ಕಕ್ಕೆ ಮಾರ್ಬೇಡ. ತಗೊಂಡವ ನಾಳೆ ನನ್ನೇನ್ ಮಾಡ್ತಾನ ಗೊತ್ತಿಲ್ಲ. ನೆಮ್ಮದಿ ಬೇಕು ನನಗ ನಿನ್ನಿಂದ ನೆಮ್ಮದಿ ರೈತ. ರೊಕ್ಕ ರೂಪಾಯಿ ಬೇಡ, ಬೆಳ್ಳಿ ಬಂಗಾರ ಬೇಡ, ನಿನ್ನ ನೆಮ್ಮದಿ ಸಾವು ಸಾಕಪ್ಪ. ಸುಮಾರು ಮೂವತ್ತೈದು ವರ್ಷಗಳಿಂದ ಉಪನ್ಯಾಸ ಮಾಡ್ತಾ ಇದ್ದೀನಿ. ಎರಡು ವರ್ಷ ಆಯ್ತು ಕಾಲಿಗೆ ಪ್ಯಾರಲೈಸ್ ಆಗೈತೆ.
ನಿಮ್ಮ ಹೆಸರು ಏನದ ನಿಮ್ಮ ಹೆಸರು ಈಗ?
ರಾಜು ವಿಠಲ್ ಹಜೇರಿ ಅಂತೇಳಿ.
ಹಾ, ಅವರಿಗೆ
ಮೂವತ್ತೈದು ವರ್ಷ ಆಯ್ತು ಉಪನ್ಯಾಸ ಮಾಡ್ತಾ ಇದ್ದೀನಿ. ಸರ್ಕಾರದ ಯಾವುದೇ ಸಂಬಳ ಇಲ್ಲ ನನಗ. ಶಾಲಾ ಕಾಲೇಜ್ಗೆ ಹೋಗಿ ಹಾಡ್ತೀನಿ, ಉಪನ್ಯಾಸ ಮಾಡ್ತೀನಿ. ಮಕ್ಕಳು ಕೊಡು ಕಿರುಕಾಣಿಕೆದಾಗ ನಾ ಬದುಕಿನಿ. ಅಪ್ಪ ಅವ್ರು ನಂಗೆ ಸಹಾಯ ಮಾಡಿ ಹೋಗ್ಯಾರ. ನೀವ್ಯಾರು ಸಹಾಯ ಮಾಡೋದಿದ್ರೆ ನನಗೂ ಮೂರು ಮಂದಿ ಹೆಣ್ಣು ಮಕ್ಕಳಿದಾರೆ, ಗಂಡು ಮಕ್ಕಳಿಲ್ಲ.
ಸರ್, ಈಗ ಎಕ್ಸಾಮ್ ಈಗ ನೀವು ನೇರವಾಗಿ ಸರ್ ಮುಗಿಸ್ರಿ, ಈಗ ಮುಗಿಸ್ರಿ ಮುಗಿಸ್ರಿ ಈಗ ಮುಗಿಸ್ರಿ ಮುಗಿಸ್ರಿ ನೀವು ನೇರವಾಗಿ ಈಗ ಮುಗಿಸ್ರಿ, ಈಗ ಈಗ ಇರಲಿ.
ಆ ನನ್ನ ಮೂರು ಹೆಣ್ಣು ಮಕ್ಕಳ ಸಹಾಯ ಮಾಡೋರಿದ್ರೆ ಯಾರಾದ್ರು.